ನೀವು ಜಾಂಪನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀರಿ. ಮಂತ್ರಿ ನೋಡು, ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ ಏನ್ ಟಿಪ್ಸ್ ಕೊಡ್ತಾನೆ ಅಂತ. Five hundred percent return guaranteed. ಮತ್ತೆ ಅವನ ಒಂದು ಮಿಲಿಯನ್ ಫಾಲೋವರ್ಸ್ ಕೂಡ ಇದ್ದಾರೆ. ಆದ್ರೆ ಅವರು SEBI ರಿಜಿಸ್ಟರ್ಡ್ ಅಡ್ವೈಸರಾ? ಇಷ್ಟೊಂದು ಫಾಲೋವರ್ಸ್, ಫೇಮಸ್ ಇದ್ದಾರೆ, ಇನ್ನೇನ್ ಬೇಕು? ಓ ನೋಡಿ, ಪಾರಿವಾಳ ಕೂಡ ಹೇಳ್ತಿದೆ ಇದು ಏನು ಅಂತ. ಅಂದ್ರೆ ಇದು ಸ್ಕ್ಯಾಮ. ಜಾಂಪನ ಆಫಿಷಿಯಲ್ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡಿ, ಮತ್ತೆ ಅನ್ರಿಜಿಸ್ಟರ್ಡ್ investment advice ಅನ್ನ ಅನ್ಫಾಲೋ. <laughs> Thanks ಪಾರಿವಾಳ ನನ್ನ ಬ್ರೋ. Slam the scam.
Slam the scam.
ಈಗ ನಿಮ್ಮನ್ನು ಸ್ಕ್ಯಾಮ್ನಿಂದ ಪಾರು ಮಾಡೋದಕ್ಕೆ ಪಾರಿವಾಳ ಅಂತೂ ಬರೋದಿಲ್ಲ. ಹೂಡಿಕೆದಾರರ ಜಾಗೃತಿಗಾಗಿ SEBI ಯಿಂದ ಜಾರಿ.